ಈ ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ಈ ದುಃಖದ ಹುಡುಗಿವನು ಕರುನಾಡಿನ ಬಡಗಿವನು.
ಅರ್ಪಟಿಸು ಹುಲಿ, ಅರ್ಪಟಿಸು ಹುಲಿ, ಘರ್ಜಿಸಿದ ಸಿಂಹ. ಇನ್ಮೇಲೆ ಇವೆರಡು ಸೈಲೆಂಟ್ ಆಗಿ ಸೈಡ್ ಬರುತ್ತಿರೋದು ಹುಲಿ.
ಈ ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ. ದುಃಖದ ಹುಡುಗಿವನು.
ಇವನು ನೋಡೋದಕ್ಕೆ ತುಂಬಾ ಸೈಲೆಂಟ್, ಆದ್ರೆ ಇವನು ತುಂಬಾ ಟ್ಯಾಲೆಂಟ್ ಕೂಡ. ಇವನು ನೋಡೋದಕ್ಕೆ ಮಾತ್ರ ಚಿಕ್ಕವನು, ಎದುರು ಹಾಕಿಕೊಂಡ್ರೆ ಹುಲಿ ಕೂಡ ಸೈಡ್ ಬಿಡುತ್ತೆ. ಇವನು ಸೈಲೆಂಟ್ ಆಗಿದೆ ಅಂದ್ರೆ ಸುಮ್ಮನೆ ಅಂತ ತಿಳ್ಕೊಳ್ಬೇಡ್ರಿ, ಬೇಟೆ ಆಡೋದಕ್ಕೆ ರೆಡಿ ಆಗಿದ್ದಾನೆ ಅಂತ. ಯಾಕೆ ಶಾಕ್ ಆಯ್ತಾ? ಆಗ್ಲೇಬೇಕು, ಆಗ್ಬೇಕಂತಾನೆ ಅಲ್ಲಿಂದ ಇಲ್ಲಿಗೆ ಬಂದಿರೋದು.
ಈ ರಾಮಾಚಾರ್ಯ ಕೆಣಕುವ ಗಂಡು ಇನ್ನೂ ಹುಟ್ಟಿಲ್ಲ, ಹುಟ್ಟೋದು ಇಲ್ಲ.
ಏ ಯೋಗ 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 ಯೋಗ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುಧಾನಾಮ್ಯ ಧರ್ಮಸ್ಯ ತದಾತ್ಮಾದಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನ ವಿನಾಶಾಯ ಚ ದುಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದೇನಪ್ಪ, ಖಲನಾಯಕನ ಬಾಯಿಯಲ್ಲಿ ಸಂಸ್ಕೃತದ ಶ್ಲೋಕ ಬರ್ತಾ ಇದೆ ಅಂತ ಆಶ್ಚರ್ಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯದ ಅಟ್ಟಹಾಸ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳದಣಿಕರ ದಬ್ಬಾಳಿಕೆ ಹೆಚ್ಚಾದಾಗ ಅದನ್ನ ಮಟ್ಟ ಹಾಕ್ಲಿಕ್ಕೆ ಆ ದೇವರು ಯಾವುದೋ ಒಂದು ರೂಪದಲ್ಲಿ ಹುಟ್ಟಿ ಬರ್ತಾನಂತಾರ. ಆದ್ರೆ ಇದು ಕಲಿಯುಗ, ತಲೆ ಇರೋರ ಕಲಿಯುಗ, ತಲೆ ತೆಗೆಯೋರ ಕಲಿಯುಗ, ತಲೆ ಹೊಡೆಯೋರ ಕಲಿಯುಗ. ಇಂಥ ಈ ಕೆಟ್ಟ ಕಲಿಗಾಲದಲ್ಲಿ ಆ ದೇವರು ಹುಟ್ಟೋದಂದ್ರೆ ಏನು? ನಮ್ಮಂತ ಖಲನಾಯಕರನ್ನ ಮಟ್ಟ ಹಾಕೋದಂದ್ರೇನು?
ಸಾಧ್ಯನೇ ಇಲ್ಲ. ಐದು ವರ್ಷಕ್ಕೊಮ್ಮೆ ಚುನಾವಣೆ ಬಂದ್ರೆ ಸಾಕು, ನಿಮ್ಮ ಮನೆ ಬಾಗಿಲ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತೀವಿ. ತಿನ್ನಾಕ ಕೂಳಿಲ್ಲ ಅಂತಲ್ಲ, ನೀವು ನೀಡೋ ಒಂದೇ ಒಂದು ಓಟಿನ ಆಸೆಗಾಗಿ ಬಣ್ಣ ಬಣ್ಣದ ಮಾತುಗಳನ್ನ ಹೇಳ್ತೀವಿ, ಎಲ್ಲ ಸಲ್ಲದ ಕತೆಗಳನ್ನ ಕಟ್ತೀವಿ. ತಿನ್ನಾಕ ಖಂಡ ಕೊಡ್ತೀವಿ, ಕುಡಿಯಾಕ ಹೆಂಡ ಕೊಡ್ತೀವಿ. ಪರಸಂಗ ಬಿದ್ರ ನಾವು ಸುಲಭಾಗ ಮಕ್ಕೊಳಾಕ ಒಂದು ಹೆಣ್ಣು ಕೊಡ್ತೀವಿ. ಹೆಂಗಾರ ಮಾಡಿ ಓಟ್ ಕಿತ್ಕೋತೀವಿ. ಆಮೇಲೆ ಒಂದಲ್ಲ ಎರಡಲ್ಲ ಐದ್ ಐದ್ ಐದು ವರ್ಷ ಗುಮ್ಮುತ್ತೀವಿ, ಗುಮ್ಮಸ್ಕೊಳಾಕ ಬೇಕ. ಇದು ನಮ್ಮಂತ ರಾಜಕೀಯರ ಕಿರಾತಕರ ಹಾಕುತ್ತಿರುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ. ಅರ್ಥ ಆದ್ರೂ ಪಕ್ಕದಲ್ಲಿರೋನಿಗೆ ಹೇಳಲ್ಲ, ಹೇಳಿದ್ರು ತಿಳ್ಕೊಳ್ಳೋ ಯೋಗಾನೂ ಅವನಲ್ಲಿರಲ್ಲ. ಯಾಕಂದ್ರ ಎಲ್ಲರೂ ಬಿಸಿ, ನಮ್ಮ ಉಸಾಬರಿನ ನಮಗ ಹೆಚ್ಚಾಗೈತಿ. ಏನು ಊರದಲ್ಲಿ ತೊಳಿಯೋಣ್ರಪ್ಪ, ನೀವು ಬದಲಾಗಲ್ಲ. ಬದಲಾಗಕ್ಕ ನಮ್ಮಂತವ್ರು ಬೇಡ ಹಂಗೋ ಇಲ್ಲ. ಆಫ್ಟರ್ ಆಲ್ ಒಬ್ಬ ಪಾನ್ ಶಾಪ್ ಹಾಕಿದವನು ಬೆಳಕಾದರೊಳಗೆ ನೂರಕ್ಕೆ ಇನ್ನೂರು ಮಾಡ್ಬೇಕಂತ ಆಸೆ ಪಡ್ತಾನೆ. ನಾನು ಆಸೆ ಪಡೋದು ತಪ್ಪ. ಏಯ್, ಇದ ನಿಮ್ಮ ಮುಸುರಿನ ನಂಬಿಕೊಂಡು ಚುನಾವಣೆಯಲ್ಲಿ ಓಟಿಗೆ ಸಾವಿರ ಎರಡು ಸಾವಿರ ಹಂಚಿದಿನಲ್ಲ, ಹೆಂಗ ತೆಗಿಬೇಕ್ರಪ್ಪ, ಹೆಂಗ ತೆಗಿಬೇಕು? ಒಬ್ಬ ರೈತ ಒಂದು ಹೊಲದಲ್ಲಿ ಒಂದು ಬೀಜ ಬಿತ್ತಿದಂದ್ರ ಅವ ಒಂದು ತೆನೆಗೆ ಆಸೆ ಪಡ್ತಾನೆ. ನಾನು ಆಸೆ ಪಡೋದು ತಪ್ಪ. That is my old business. ಬಂಡವಾಳ ಹಾಕಿದೀನಿ, ತಕ್ಕೋಬೇಕು ಅಷ್ಟೇ.
ಸರ್ಕಾರಿ ದವಾಖಾನಿ ಮಾಡಿಕೊಡ್ರಿ, ಸರ್ಕಾರಿ ರಸ್ತಾ ಮಾಡಿಕೊಡ್ರಿ, ಸರ್ಕಾರಿ ಸಾಲಿ ಕಟ್ಟಿಕೊಡ್ರಿ ಅಂದ್ರ ಹಿಂದ ಬಿದ್ದಿರೋ ಬೋಕ್ಯಾರ್ ನಿಮ್ಮಪ್ಪ ಮುಸ್ತಾನ. ಏಯ್! ಬಂಡವಾಳ ಹಾಕಿದಂದ ಮ್ಯಾಗ ಬಂಡವಾಳ ತಕ್ಕೊಳಕ ಬೇಕು. ಇದು ನನ್ನಂತ ರಾಜಕೀಯರ ಕಿರಾತಕ ಹಾಕೋತಿರುವ ಲೆಕ್ಕಾಚಾರ. ನಿಮಗ ಅರ್ಥ ಆಗಲ್ಲ, ಅರ್ಥ ಆಗಕ್ಕೂ ನಾನು ಬೇಡಂಗೂ ಇಲ್ಲ. ನೀವು ಯಾವತ್ತಿದ್ರೂ ಇಲ್ಲೇ ಇರಬೇಕು, ನಾನು ಇಲ್ಲೇ ಇರಬೇಕು. ಆ? ನಾ ಮಾತಾಡುದು ಸ್ವಲ್ಪ ಬಿರುಸು ಅನಿಸ್ತೈತಿ, ಆದ್ರ ಅದು ಯಾವತ್ತಿದ್ರು ಖರನ ಇರ್ತೈತಿ. ಇರಾಕ ಬೇಕ. ದುಡ್ಡಿನ್ಯಾಗ ದೊಡ್ಡವ ಈ ನಾಗೇಶ ಗೌಡ, ದೌಲತ್ತಿನ್ಯಾಗ ದೊಡ್ಡವ ಈ ನಾಗೇಶ ಗೌಡ, ಸೊಕ್ಕಿನ್ಯಾಗ ದೊಡ್ಡವ ಈ ನಾಗೇಶ ಗೌಡ. ನಾ ಅನ್ನೋದು ಮುಂದಿಟ್ಟುಕೊಂಡು ಹುಟ್ಟಿದವನೇ ಈ ನಾಗೇಶ ಗೌಡ. ಇಂಥ ಈ ನಾಗೇಶ ಗೌಡನ ಮಾತಿಗೆ ಮಾನ್ಯತೆ ಕೊಡುವುದಿಲ್ಲೇನಲೇ ಮಹೇಶ? ಮಹೇಶ, ಹೆಡೆ ಎತ್ತಿ ನಿಂತಿರುವ ಸರ್ಪದ ಮೇಲೆ ಎಷ್ಟೇ ಹಾಲು ಸುರಿದರೂ ಅದರ ಹಲ್ಲಲ್ಲಿರುವ ವಿಷ ಎಂದಿಗೂ ಕಡಿಮೆ ಆಗಲ್ಲ. ಅದೇ ರೀತಿ ನೀನು ಎಷ್ಟೇ ನನ್ನ ಮುಂದೆ ಒಣಪಿನ ಮಾತನಾಡಿದರು ನನ್ನ ಮನಸ್ಸಲ್ಲಿರುವ ತುಂಬಿಕೊಂಡಿರುವ ದೇಶ ಎಂದಿಗೂ ಕಡಿಮೆ ಆಗಲ್ಲ. ಮಯ ಬೇ ಹುಲಿ ಗುಹಿಯಲ್ಲಿ ಮಲಗಿದೆ ಅಂದ್ರೆ ಅದಕ್ಕೆ ಬೇಟೆ ಆಡಕ್ಕೆ ಬರಲ್ಲ ಅಂತಲ್ಲ, ಅದಕ್ಕ ಹಸಿವಾಗಿಲ್ಲ ಅಂತ ಅರ್ಥ. ಒಮ್ಮೆ ಹಸಿವಾಗಿ ಪಂಜ ಬೀಸಿದಂದ್ರೆ ಎದುರಾಳಿ ಯಾವ್ದ ಕೊನ್ನಿರ್ಲಿ ಎಡಕ್ಕ ಮರ್ಕೊಂಡು ಬೀಳಾಕಬೇಕು. ಅದು ನಾಗೇಶ ಗೌಡ. ಶೆಟ್ಟಿ,
ಶಿವ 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 ಶಿವ.
ಏ ಶೆಟ್ಟಿ,
ಯಾಕ್ರಿ ಗೌಡ್ರ ಇಂತ ಅರ್ಧ ರಾತ್ರಿ ಗೌಡ್ ತೆಗಿಬಿಟ್ಟು ನನಗೆ ಒದರ್ಲಿಗತ್ತೀರಿ ಅಪ್ಪ?
ಏ ಮಗನ, ಹೇಳಿದಷ್ಟೇ ಕೆಲಸ ಮಾಡುದು ನಿನ್ನ ಕಾರ್ಕೂನು ನಿನ್ನ ಕೆಲಸ. ಹೇಳೋದು ಬಿಟ್ಟ ಅಡ್ಡ ಅಡ್ಡ ಬೀಸಾಗತ್ತಿ ಅಂದ್ರ ಮಗನ, ಇದ್ದಿರುವ ಕೈಯಲ್ಲಿ ನೌಕರಿಯನ್ನು ಕಳ್ಕೊಂಡು ಬಿಟ್ಟೆ ಮಗನ, ಹುಷಾರ್.
ತೋ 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 ನೋಡ್ರಿ ನಮ್ಮ ಗೌಡ್ರ ಹ್ಯಾಂಗ ಮಾತಾಡ್ತಾರ. ಯಾನ್ S W R central government ನೌಕರಿ ಮಾಡ್ಯಾರ ನಂದು. ಅವನ ಅವನ ಅವ್ರ ಮನ್ಯಾಗ ಬರ್ದು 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 ನಾನು ಶಾಯಿ ಕಲ ಜಯ್ಯದ. ಯಾನ್ ವಾಪರ್ ಬರ್ಸ್ಕೋತಾರೈತ್ರಿ ನೀವು? ಅವನ ಅವನು ಇಟ್ಟಿಡ್ದು ಇಟ್ಟಿರ್ತಕ್ಕ ಎಲ್ಲ ಬರ್ಸ್ಕೋತಾರಿ ಅಪ್ಪ.
ಏ ಶೆಟ್ಟಿ,
ಗೌಡ್ರ ಹೇಳ್ರಿ, ಕಿವಿ ಕೇಳಿಸ್ತಾವ ಯಾನಿದ್ದು ಬಡ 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 ಹೇಳ್ರಿ.
ಆ ನನ್ನ ಕಡುವೈರಿಯಾದ ಮಹೇಶ ಮತ್ತು ಮಹಾಂತೇಶ ಅವರು ಈ ಊರಲ್ಲಿ ಬಾಳ್ವೆ ಮಾಡಬೇಕಾದ್ರೆ ನನ್ನ ಪರವಾನಗಿ ಶಿವೆ ಬಾಳ್ವೆ ಮಾಡಬೇಕು. ಅವರು ಅವರ ತಂದೆ ನನ್ನ ತಂದೆಗೆ ಮಾಡಿದ ಅವಮಾನ ಅವರು ಮರೆತಿರಬಹುದು, ನಾನು ಮರೆತಿಲ್ಲ. ಆ ಅವಮಾನದ ಪ್ರತೀಕವಾಗಿ ಒಂದು ಸೇಡನ್ನು ನಾನು ತೀರಿಸಿಕೊಳ್ಳಲೇಬೇಕು. ಆ ಸೇಡನ್ನ ಹೇಗೆ ತೀರಿಸಿಕೊಳ್ಳೋದನ್ನು ಒಂದು ಪ್ಲಾನ್ ಹಾಕಲೇ ಮಗನ.
ಅವ್ ಅವನ ಅವನು ಗೌಡನ ಶೇಡ್ ತಿರ್ಸ್ಕೊಡ್ದಾಗ ನಮ್ಮ ಸ್ವಂತ ವಾರಿಗೆ ಅದ ನೋಡ್ರಿ ಅಪ್ಪ. ಶಾಂತನ ಅವ ಇವನಿಗೆ ಹೊಡೆದತ್ತ, ಇವ ಅವನಿಗೆ ಹೊಡೆದತ್ತ. ಅವನ ಅವನ ಮನೆಗೆ ಹೋದ್ರೆ ನಮಗೆ ಮೊಸರು ಕೊಡಲ್ಲ ಗೌಡ್ರು. ಯಾನ್ ಹೇಳ್ತೀರಿ ಗೌಡ್ರ? ನಾ ಆತ ಸೋಮ ಅವ್ರು ಸೇಡ್ ಹಿಂದಿನ ನಾ ಹೋಗಿ ತಿರ್ಸ್ಕೊಳ್ಳನ್ರಿ
ಏ ಶೆಟ್ಟಿ,
ಗೌಡ್ರ.
ಹಿಂದಿನ ಸೇಡ ಹಿಂದೆ ನಿನಗಿರಬಹುದು, ಆದ್ರ ನನಗೆಲ್ಲ. ಆ ಮಕ್ಕಳನ್ನ ಬೀದಿ ಪಾಲು ಮಾಡಲೇಬೇಕು.
ಆಟ ಯಾವಳಿಗೆ ಐತಿ ಆ ಊರಾಗ ನಾವು ಕಸ ತಿರ್ಗಾಡಲಕ್ರಿ ಗೌಡ್ರ ಗ್ರಾಮ ಪಂಚಾಯತಿ ಮುಂದೆ. ನೀವು ಇರತಕ್ಕ ನಾಯಕ ಅಂದಿಲ್ರಿ ಅಪ್ಪ. ಆ ಮಕ್ಕಳದ ಹರಿದ ಹನ್ನೆರಡು ಮಾಡ್ತ್ರಿ ಗೌಡ್ರ.
ಶಾಬಾಷ್ ಲೇ ಶೆಟ್ಟಿ, ಶಾಬಾಷ್. ಹಾಕಲೆ ಮಗನ ಇವತ್ತು ಅವ್ರಿಗೆ ಒಂದು ಪ್ಲಾನ.
ಬಪ್ಪರೆ ಹುಲಿ ಮಗನ ಪ್ಲಾನ್ದಾಗೆ ಹೊತ್ತೊಂಡಿಸ್ಬೇಕಾತನ್ರಿ ನಮ್ಮ ಗೌಡ. ಗೌಡ್ರ, ನೀವು ಅದ್ರ ಚಿಂತೆನೆ ಬಿಡ್ರಿ, ಅದ್ರ ಪ್ಲಾನ್ ನಂದು. ನೋಡ್ರಿ, ಹಿಂದ ತೆಗೆದಿಟ್ಟಿದ ಮೂರು ಮೊಳದ ಕಂಬ ನೀವಂತ ಕುಡ್ದೋಗ ನೋಡ್ರಿ ಗೌಡ್ರ.
ನಡಿಲೇ ಶೆಟ್ಟಿ.
ನಡ್ರಿ ನಡ್ರಿ.